ಶಂಕರಾಚಾರ್ಯರು ವ್ಯಾಸರಚಿತ ಗ್ರಂಥಗಳಿಗೆ ಭಾಷ್ಯವನ್ನ ಬರೆಯೋದಕ್ಕೆ, ಶಿವನ ಆಣತಿಯಂತೆ ಅದು ಭಾಷ್ಯವನ್ನ ಬರೆಯೋದಕ್ಕೆ ಕಾಶಿ ಕ್ಷೇತ್ರಕ್ಕೆ ಶಿಷ್ಯರೊಡಗೂಡಿ ಬಂದರು. ಅವ್ರಿಗೆ ಅಲ್ಲನ್ನಿಸ್ತು, ಬದರಿನಾಥದಲ್ಲಿ ಒಂದು ಗುಹೆಯಲ್ಲಿ ವ್ಯಾಸರು ರಚನೆ ಮಾಡಿದ್ದು, ನಾನು ಅಲ್ಲೇ ಯಾಕೆ ಮಾಡಬಾರ್ದು ಅಂತ ಅನ್ನಿಸ್ದಾಗ ಆ ಒಂದು ಯೋಚನೆ ಬಂದ ಕೂಡಲೇ ಕಾಶಿಯಿಂದ ಶಿಷ್ಯರೊಡಗೂಡಿ ಹೊರಟರು, ಬದರಿಗೆ ಹೊರಟರು. ನಡುವೆ ಋಷಿಕೇಶ ಸಿಕ್ತು. ಋಷಿಕೇಶಕ್ಕೆ ಹೋದಾಗ ಅಲ್ಲಿ ಮಂದಿರ ಇತ್ತು, ವಿಷ್ಣುವಿನ ಮಂದಿರ. ಆದ್ರೆ ವಿಗ್ರಹ ಅಲ್ಲಿ ಇರಲಿಲ್ಲ. ಆದ್ರೂ ಬಾಗಿಲು ಮುಚ್ಚಿತ್ತಲ್ಲ. ಜನಗಳನ್ನೆಲ್ಲ ಕೇಳಿದ್ರಿ ಎಲ್ಲಿ ಹೋಯ್ತು ಅಂತ. ಆಗ ಹಿಂದೆ ಕಳ್ಳಕಾಕರ ಭಯದಿಂದ ಅದನ್ನ ಗಂಗಾ ನದಿಯಲ್ಲಿ ಎಲ್ಲೋ ಹೂ ಮುಚ್ಚಿಟ್ಬಿಟ್ಟಿದ್ದಾರೆ ಅಂದ್ರು. ನದಿಯಲ್ಲಿದ್ರೆ ಅದು ಇರತ್ತ, ಎಷ್ಟೋ ವರ್ಷ ಆಗೋಗಿದೆ. ಅಲ್ಲಿ ಕೇಳಿದ್ರು ಶಂಕರಾಚಾರ್ಯರು ಯಾರು ತೆಕ್ಕೊಡಕ್ಕೆ ಅಂತ, ಯಾರೂ ಮನಸ್ಸು ಮಾಡಲಿಲ್ಲ. ಅವರು ನದಿಗುಂಟ ಮುಂದಕ್ಕೆ ಸಾಗಿ ಒಂದು ಜಾಗದಲ್ಲಿ, ನಿರ್ದಿಷ್ಟವಾದ ಜಾಗದಲ್ಲಿ ಇಲ್ಲೇ ಆ ವಿಗ್ರಹ ಇದೆ ಅಂದಾಗ ಯಾರೂ ಮುಂದೆ ಬರದೆ ಹೋದ್ರು. ಒಬ್ಬ ಬಾಲಕ ಮುಂದೆ ಬಂದು ನೀರಿಗೆ ಧುಮುಕಿ ಆ ವಿಗ್ರಹವನ್ನ ತಂದುಕೊಟ್ಟ. ಆ ವಿಗ್ರಹವನ್ನ ಅವರು ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡಿಬಿಟ್ಬಿಟ್ಟು ಎಲ್ಲವನ್ನು ವ್ಯವಸ್ಥೆ ಮಾಡಿ ನಂತರ ಬದ್ರಿ ಕ್ಷೇತ್ರಕ್ಕೆ ಬಂದಿದ್ದಾರೆ. ಮತ್ತೆ ಹೇಳ್ತೀನಿ ಬದ್ರಿ ಕ್ಷೇತ್ರದ್ದು.